ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ಸಜ್ಜನ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಕೆಲವರಿಗೆ ಈ ಶನಿಪೀಡೆ ಅನ್ನೋದು, ಶನಿದೇವರ ಅಥವಾ ಶನಿಗ್ರಹದ ಪೀಡೆ ಅನ್ನೋದು ದೊಡ್ಡ ಒಂದು ಸಮಸ್ಯೆಯಾಗಿ ಕೆಲವರಿಗೆ ಪರಿಣಮಿಸುತ್ತೆ. ಕೆಲವರಿಗೆ ಈ ಏಳರಾಟ ಶನಿ, ಸಾಡೆ ಸಾತ್ ಅಂತ ಹೇಳ್ತಾರೆ, ಕೆಲವರಿಗೆ ಅಷ್ಟಮ ಶನಿ. ಹೀಗೆ ದಶಾಭುಕ್ತಿಗಳಲ್ಲಿ ಒಂದೊಂದು ಮನೆಗಳಲ್ಲಿ ಶನಿದೇವರಿದ್ದಾಗ ಒಂದೊಂದು ರೀತಿಯ ಫಲಗಳನ್ನ ಶನಿದೇವರು ಕೊಡ್ತಿರ್ತಾರೆ. ಶನಿದೇವರನ್ನ ಎಲ್ಲೂ ನಾವು ಅವ್ರ ದುಷ್ಟಗ್ರಹ ಅಂತ ನಾವು ಭಾವಿಸಬಾರ್ದು. ಶನಿದೇವರು ನಾವು ಮಾಡಿರುವಂಥ ಪಾಪಗಳಿಗೆ, ಪುಣ್ಯಗಳಿಗೆ ತಕ್ಕನಾದಂತಹ ಫಲಗಳನ್ನ ಕೊಡಲಿಕ್ಕೆ ಮಾಧ್ಯಮವಾಗಿ ಆ ಗ್ರಹ ನಿಂತಿದೆ ಅಷ್ಟೇ. ಆದರೆ ಕೆಲವರಿಗೆ ಏನಾಗಿಬಿಡುತ್ತೆ, ಈ ಏಳರಾಟ ಶನಿ ಅಥವಾ ಈ ಕೃತಿಕದಿಂದ ರೋಹಿಣಿಗೆ ಹೋದರೆ ಅಥವಾ ಅಷ್ಟಮ ಶನಿ ಅಷ್ಟ ಅಷ್ಟಮ ಶನಿಯಾಗಿ ಬಂದರೆ, ಪರಿಣಮಿಸಿದ್ರೆ ಏನೇನು ಸಮಸ್ಯೆಗಳಾಗತ್ತೆ ಅಂತ ಬಹಳ ಭಯಭೀತರಾಗಿ ಜೀವನವನ್ನ ನಡೆಸ್ತಾ ಇರ್ತಾರೆ. ಜ್ಯೋತಿಷ್ಯರಲ್ಲಿ ಹೋಗ್ತಾರೆ, ಜ್ಯೋತಿಷ್ಯರು ಅದಕ್ಕೆ ನೂರಾರು ಪರಿಹಾರಗಳನ್ನ ಹೇಳ್ತಾರೆ. ಜ್ಯೋತಿಷ್ಯರು ಇನ್ನೂ ಕೆಲವರು ಹೆದರಿಸ್ಬಿಡ್ತಾರೆ, ಏನು ಮಾಡೋದು, ಅಯ್ಯೋ ಏನೋ ಆಗೋಗಿದೆ, ಏನಾಗತ್ತೋ ಏನೋ ಅನ್ನೋ ಒಂದು ಭಯಭೀತಿಯಲ್ಲಿ ಜನಗಳು ಬದುಕುವಂಥ ಒಂದು ಪರಿಸರ ನಿರ್ಮಾಣ ಆಗೋಗ್ಬಿಟ್ಟಿದೆ ಈಗಿನ ಕಾಲದ. ಕೆಲವು ಜನಗಳ ಮನಸ್ಥಿತಿಯೇ ಹಾಗೆ, ಏನು ಮಾಡ್ಲಿಕ್ಕಾಗೋದಿಲ್ಲ. ಸಮಸ್ಯೆ ಬಂದಾಗ ತಲೆ ಮೇಲೆ ಕೈ ಹೊತ್ತು ಕೂಡೋದೇ ಮನುಷ್ಯನ ಸ್ವಭಾವ, ಏನು ಮಾಡ್ಲಿಕ್ಕಾಗೋದಿಲ್ಲ. ಹಾಗಂತ ಶನಿದೇವರು ಕೆಟ್ಟವರಲ್ಲ. ಆದರೆ ಇವತ್ತು ನಿಮಗೆ ಪದ್ಮಪುರಾಣದ ಉತ್ತರಖಂಡದಲ್ಲಿ ಒಂದು ಸನ್ನಿವೇಶ ಬರ್ತದೆ. ಆ ಸನ್ನಿವೇಶವನ್ನು ವರ್ಣನೆ ಮಾಡಿ ನಿಮಗೆ ಶನಿದೇವರ ಬಾಧೆಯಿಂದ ಶನಿಪೀಡಾ ಪರಿಹಾರ ಬಹಳ ಸುಲಭವಾಗಿ ಮಾಡಿಕೊಳ್ಳೋದು ಹೇಗೆ ಅನ್ನೋದನ್ನ ನಿಮಗೆ ಬಹಳ ಸರಳವಾಗಿ ನಿಮಗೆ ತಿಳಿಸ್ಕೊಳ್ಳಿಕ್ಕಿದ್ದೀನಿ. ಇದು ಶಾಸ್ತ್ರಸಮ್ಮತವಾದಂಥ ಪರಿಹಾರ. ಯಾಕೆಂದರೆ ಪದ್ಮಪುರಾಣದ ಉತ್ತರಖಂಡದಲ್ಲೇ ಇದು ಉಲ್ಲೇಖ ಇದೆ. ಹಾಗಾಗಿ ಇದು ಪುರಾಣವು ನಮಗೆ ಶಾಸ್ತ್ರಸಮ್ಮತ ವೇದಾಂತವಾದ್ದರಿಂದ ಇದು ಶಾಸ್ತ್ರಸಮ್ಮತವಾದಂಥದ್ದು. ಬಹಳ ಸರಳವಾದಂಥ ಪರಿಹಾರವನ್ನ ಹೇಳಲಿಕ್ಕೆ ಮುಂಚೆ ಏನು ಸನ್ನಿವೇಶ ನಡೀತು, ಏನೋ ಒಂದು ಘಟನೆ ನಡೀತು ಅನ್ನೋದನ್ನ ನಿಮಗೆ ವಿವರಣೆ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ. ಶನಿ ಗ್ರಹಗಳಿಗೆ ರಾಜ ಅಂತ ಪ್ರಸಿದ್ಧನಾಗಿದ್ದಾನೆ. ಇವನು ದೇವತೆಗಳಲ್ಲಿ, ಗ್ರಹಗಳಲ್ಲಿ ಪ್ರಸಿದ್ಧನಾಗಿರುವವನು. ಇವನ ವರ್ಣನೆಯನ್ನ ನೋಡೋದಾದ್ರೆ ಭಯಂಕರ ರೂಪವುಳ್ಳವನು, ಜಟವುಳ್ಳವನು, ಬಹುರೋಮವುಳ್ಳವನು, ದಾನವರಿಗೆ ಭಯವನ್ನು ಉಂಟು ಮಾಡುವವನು. ಅವನ ಚರಿತ್ರೆ ಲೋಕದಲ್ಲಿ ಅಷ್ಟು ಪ್ರಸಿದ್ಧವಾಗಿರೋದಿಲ್ಲ. ಯಾಕೆ ಅಂದರೆ ಎಲ್ಲರೂ ಅವನನ್ನು ಬೈಕೊಳ್ಳೋದೇ ಜಾಸ್ತಿ.
ರಘು ಪೂರ್ವದಲ್ಲಿ ರಘುವಂಶದಲ್ಲಿ ಪ್ರಸಿದ್ಧನಾದ ದಶರಥ ಮಹಾರಾಜನು ಚಕ್ರವರ್ತಿಯಾಗಿ ಸಪ್ತದ್ವೀಪಗಳಿಗೂ ಅಧಿಪತಿಯಾಗಿದ್ದ. ಅವನೊಡನೆ ಜ್ಯೋತಿಷ್ಯರು ಶನಿಯು ಈಗ ಕೃತಿಕಾ ನಕ್ಷತ್ರದ ಅಂತ್ಯದಲ್ಲಿರುವ ಇದರಲ್ಲಿದ್ದಾನೆ, ಅಂತ್ಯದಲ್ಲಿದ್ದಾನೆ. ಇವನು ರೋಹಿಣಿಯನ್ನು ಭೇದಿಸಿಕೊಂಡು ಹೋಗ್ತಾನೆ. ಇದಕ್ಕೆ ಶಾಕಟ ಭೇದ ಅಂತ ಹೆಸರು. ಹೀಗೆ ಕೃತಿಕದಿಂದ ರೋಹಿಣಿಗೆ ಹೋಗಬೇಕಾದರೆ ಈ ಶಾಕಟ ಭೇದವನ್ನು ಭೇದಿಸಿಕೊಂಡು ಹೋದರೆ ಇದು ಸುರಾಸುರರಿಗೆ ಭಯಂಕರವಾದಂತಹ ಆ ಒಂದು ಕಾಲ. ಇದರಿಂದ ಹನ್ನೆರಡು ವರ್ಷ ಕಾಲ ದುರ್ಭಿಕ್ಷ ಉಂಟಾಗ್ತದೆ ಅಂತ ಜ್ಯೋತಿಷ್ಕರು ದಶರಥ ಮಹಾರಾಜನಿಗೆ ಹೇಳ್ತಾರೆ. ಅದನ್ನು ಕೇಳಿ ದಶರಥ ಮಹಾರಾಜನಿಗೆ ಬಹಳ ಭಯವಾಗ್ತದೆ. ಮಂತ್ರಿಗಳೊಡನೆ ಆಲೋಚನೆ ಮಾಡಿ ಭಯಂಕರವಾದ ವಿಪತ್ತನ್ನ ಹೇಗೆ ನಾವು ತಡೆಯೋದು, ಇದರಿಂದ ಹೇಗೆ ನಾವು ಪಾರಾಗೋದು ಅಂತ ಯೋಚನೆ ಮಾಡ್ತಾ ಕುಳಿತಿರ್ತಾನೆ. ಜನರೆಲ್ಲರೂ ಈ ವರ್ತಮಾನವನ್ನು ತಿಳಿದು ಆ ಪ್ರಜೆಗಳೆಲ್ಲ ವ್ಯಾಕುಲರಾಗ್ತಾರೆ, ಭಯಭೀತರಾಗ್ತಾರೆ, ಮಾನಸಿಕ ಖಿನ್ನರಾಗ್ತಾರೆ. ಜನರೆಲ್ಲರೂ ನಮಗೆ ವಿನಾಶವೇ ಬಂದು ಬಿಡುತ್ತು, ಇನ್ನೇನು ಆಗೇ ಹೋಯಿತು ಅಂತ ಬಹಳ ಭಯಭೀತರಾಗಿರುತ್ತಾರೆ. ಆಗ ದಶರಥ ಮಹಾರಾಜ ವಶಿಷ್ಠರೊಡನೆ ಹಾಗೂ ಇನ್ನ ಅನೇಕ ಋಷಿ ವರ್ಯರೊಡನೆ ಈ ವಿಚಾರವನ್ನು ಹೇಳ್ತಾನೆ. ಆ ವಶಿಷ್ಠರು ರೋಹಿಣಿ ನಕ್ಷತ್ರವನ್ನು ಭೇದಿಸಿದರೆ ಪ್ರಜೆಗಳೇ ಇರಲಿಕ್ಕೆ ಆಗಲಾರದು, ಪ್ರಜೆಗಳೇ ನಾಶವಾಗಿ ಹೋಗ್ತಾರೆ ಎಂದು ಹೇಳಿಬಿಡ್ತಾರೆ. ತರುವಾಯ ದಶರಥ ಮಹಾರಾಜನು ಮಹಾಸಾಹಸವನ್ನು ಮಾಡಿ ನಿರ್ಧಾರಕ್ಕೆ ಬರ್ತಾನೆ. ದಿವ್ಯ ಆಯುಧಗಳಿಂದ ಸಹಿತವಾಗಿ ದಿವ್ಯವಾದ ಧನಸ್ಸನ್ನು ಹಿಡಿದುಕೊಂಡು ರಥವನ್ನು ಏರಿ ಸೂರ್ಯ ಸೂರ್ಯನ ಮೇಲಿನ ಭಾಗದಲ್ಲಿ ಒಂದು ಕಾಲು ಲಕ್ಷ ಯೋಜನದಲ್ಲಿರುವ ನಕ್ಷತ್ರ ಮಂಡಲಕ್ಕೆ ಹೋಗ್ತಾನೆ. ಅಲ್ಲಿ ರೋಹಿಣಿಯ ಹಿಂದಿನ ಪಾರ್ಶ್ವಕ್ಕೆ ಹೋಗ್ತಾನೆ, ಹಿಂಭಾಗಕ್ಕೆ ಹೋಗ್ತಾನೆ. ಮಣಿರತ್ನಗಳಿಂದ ಅಲಂಕೃತವಾದ ದಿವ್ಯವಾದ ಬಂಗಾರದಿಂದ ಮಾಡಿದ ರಥದಲ್ಲಿ ರತ್ನಖಚಿತವಾದ ಕಿರೀಟಗಳಿಂದ ದಶರಥ ರಾಜನು ಎರಡನೇ ಸೂರ್ಯನಂತೆ ಕಂಗೊಳಿಸ್ತಾನಲ್ಲಿ. ಕಿವಿಯ ಪರ್ಯಂತ ಧನಸ್ಸನ್ನ ಹಗ್ಗವನ್ನು ಎಳೆದು ಸೆಳೆದು ಸಂಹಾರಾಸ್ತ್ರವನ್ನ ಜೋಡಿಸ್ತಾನೆ. ಶನಿದೇವರು ಸುರಾಸುರರಿಗೆ ಭಯಂಕರವಾದ ಸಂಹಾರಾಸ್ತ್ರವನ್ನು ನೋಡಿ ಅದರ ಭಯದಿಂದ ನಗುತ್ತಾ ಶನಿದೇವರು ದಶರಥ ಮಹಾರಾಜನೊಡನೆ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ರಾಜನೇ, ನಿನ್ನ ನಿನ್ನ ಪೌರುಷ ಶತ್ರುಗಳಿಗೆ ಅತಿ ಭಯಂಕರವಾದವು. ಸಾಮಾನ್ಯ ದೇವತೆಗಳಿಗೂ ಅಸುರರು, ಮನುಷ್ಯರು, ಸಿದ್ಧರು, ವಿದ್ಯಾಧರರು, ಸರ್ಪಗಳು ನನ್ನ ನಾನು ನೋಡಿದರೆ ಮಾತ್ರದಿಂದ ಭಸ್ಮವಾಗಿ ಹೋಗ್ತಾರೆ. ಆದರೂ ನಿನ್ನ ತೇಜಸ್ಸಿನಿಂದ ಪೌರುಷದಿಂದ ಸಂತುಷ್ಟನಾಗಿರುವೆ. ನೀನು ಬೇಕಾದ ವರವನ್ನು ಕೇಳಿಕೋ ಅಂತ ಶನಿದೇವರು ಒಂದು ದಶರಥ ಮಹಾರಾಜನಿಗೆ ಹೇಳ್ತಾರೆ. ಆಗ ದಶ ದಶರಥ ಮಹಾರಾಜ ಹೇಳ್ತಾನೆ, ನದಿಗಳು, ಸಮುದ್ರಗಳು, ಚಂದ್ರ ಸೂರ್ಯರು, ಭೂಮಿ ಇರುವವರೆಗೂ ರೋಹಿಣಿ ರೋಹಿಣಿ ನಕ್ಷತ್ರವನ್ನು ಭೇದಿಸಿಕೊಂಡು ನೀನೆಂದೂ ಹೋಗಬಾರದು ಅಂತ ಒಂದು ವರವನ್ನು ಕೇಳ್ತಾನೆ.
ನೀ ನನ್ನ ಪ್ರಾರ್ಥನೆ ನಡೆಸ್ಕೊಡ್ಬೇಕು, ಮತ್ತೆ ಯಾವುದನ್ನು ನಾನು ಪ್ರಾರ್ಥಿಸುವುದಿಲ್ಲ ಎಂದು ಕೇಳ್ಕೊಳ್ತಾರೆ. ಶನಿಯು ಆ ವರವನ್ನು ಕೊಟ್ಟು ಇನ್ನೊಂದು ವರವನ್ನು ಕೇಳ್ಕೋ ಅಂತ ಹೇಳ್ತಾರೆ. ಆಗ ದಶರಥ ಮಹಾರಾಜ, ನೀನು ಶಕಟ ಭೇದ ಅಂತ ಏನಿದೆಯಲ್ಲ, ಶಕಟವನ್ನು ಭೇದಿಸಬಾರದು, ಹನ್ನೆರಡು ವರ್ಷ ದುರ್ಭಿಕ್ಷೆಯನ್ನು ಯಾವಾಗಲೂ ಎಲ್ಲೂ ಉಂಟು ಮಾಡಬಾರದು ನೀನು ಪ್ರಪಂಚಕ್ಕೆ ಅಂತ ಹೇಳ್ತಾರೆ. ನೋಡಿ, ಒಬ್ಬ ರಾಜ್ಯವನ್ನ ಭೂಮಂಡಲವನ್ನ ಆಳ್ತಕ್ಕಂಥ ರಾಜನ ಒಂದು ಮನಸ್ಥಿತಿ ನೋಡಿ, ಯಾವತ್ತೂ ಎಲ್ಲೂ ದುರ್ಭಿಕ್ಷೆ ಆಗಬಾರದು, ಒಳ್ಳೆಯದನ್ನೇ ಬಯಸುವಂತ ರಾಜನ ಲಕ್ಷಣ ಇದು. ಶನಿಯು ಹನ್ನೆರಡು ವರ್ಷ ಕಾಲ ದುರ್ಭಿಕ್ಷೆಯನ್ನು ಯಾವಾಗಲೂ ನಾನು ಕೊಡೋದಿಲ್ಲ ಅಂತ ಹೇಳಿ ಅವನ ಅಭಯವನ್ನ ಕೊಡ್ತಾನೆ. ಹೀಗೆ ಮಾಡಿದ ನಿನ್ನ ಕೀರ್ತಿಯು ಮೂರು ಲೋಕದಲ್ಲಿ ಪ್ರಸಿದ್ಧ ಹೊಂದುವುದು ಅಂತ ದಶರಥ ಮಹಾರಾಜ ಹೇಳ್ತಾನೆ. ದಶರಥ ರಾಜನು ಈ ರೀತಿಯಾಗಿ ಎರಡು ವರಗಳನ್ನು ಪಡೆದು ರೋಮಾಂಚನವುಳ್ಳವನಾಗಿ ರಥದಲ್ಲಿಯೇ ಕೆಳಗೆ ಧನುಸ್ಸನ್ನು ಹಾಕಿ ಕೈ ಮುಗಿದು ಸರಸ್ವತಿ ದೇವಿಯನ್ನು ವಿಘ್ನೇಶ್ವರನ್ನು ಧ್ಯಾನಿಸಿ ಶನಿಯನ್ನು ಸ್ತೋತ್ರ ಮಾಡ್ತಾನೆ. ಅದನ್ನು ಕೇಳಿ ಶನಿಯು, ಆ ಸ್ತೋತ್ರವನ್ನು ಕೇಳಿ ಶನಿಯು ಸಂತೋಷದಿಂದ ರೋಮಾಂಚವುಳ್ಳವನಾಗಿ, ದಶರಥ ಮಹಾರಾಜ, ರಾಜೇಂದ್ರ, ನೀನು ಮಾಡಿದ ಸ್ತೋತ್ರದಿಂದ ನಾನು ಸಂತುಷ್ಟನಾಗಿರುವೆನು, ಬೇಕಾದ ವರವನ್ನು ಕೇಳಿಕೋ, ನಿನಗೆ ಕೊಡುವೆನು ಅಂತ ಹೇಳ್ತಾರೆ. ಅದಕ್ಕೆ ದಶರಥ ಮಹಾರಾಜ ಈ ದಿವಸವನ್ನು ಆರಂಭಿಸಿ ದೇವಾಸುರ, ಮನುಷ್ಯ, ಪಶು ಪಕ್ಷಾದಿಗಳಿಗೆ ಯಾರಿಗೂ ನಿನ್ನ ಪೀಡೆಯನ್ನು ನೀನು ಕೊಡಬಾರದು ಅಂತ ಒಂದು ಮೂರನೇ ವರವನ್ನು ಕೇಳ್ತಾನೆ ದಶರಥ ಮಹಾರಾಜ. ಶನಿಯು ನಸುನಕ್ಕಿ, ಪೀಡಿಸುವ ಪ್ರಯುಕ್ತವೇ ನಮಗೆ ಗ್ರಹ ಅಂತ ಹೆಸರಪ್ಪ, ಇನ್ನು ನಾವು ಪೀಡಿಸಲೇಬಾರದು ಅಂದ್ರೆ ಹೇಗೆ? ಈ ವರವನ್ನು ಆ ರೀತಿ ನಾನು ಕೊಡ್ಲಿಕ್ಕಾಗೋದಿಲ್ಲ, ಆದುದರಿಂದ ಕೊಡಲಿಕ್ಕೆ ಆಗದ ಕಾರಣದಿಂದ ಒಂದು ವರವನ್ನು ನೀನು ಕೊಡ್ತೀನಿ. ನೀನು ಹೇಳಿರುವ ಸ್ತೋತ್ರ, ನೀನೇನು ನನ್ನ ಬಗ್ಗೆ ಸ್ತೋತ್ರ ಮಾಡಿದ್ಯಲ್ಲ, ಶನಿದೇವರ ಬಗ್ಗೆ ಸ್ತೋತ್ರ ಮಾಡಿದ್ಯಲ್ಲ, ಸ್ತೋತ್ರವನ್ನು ಯಾವ ಮನುಷ್ಯನು ಹೇಳುವನೋ, ನಿತ್ಯ ಒಂದು ಬಾರಿಯೋ ಎರಡು ಬಾರಿಯೋ ಹೇಳುವನೋ, ಅವನು ನನ್ನಿಂದ ಯಾವುದೇ ಪೀಡೆಯನ್ನು ಅವನು ಅನುಭವಿಸೋದಿಲ್ಲ, ಪೀಡರಹಿತನಾಗಿ ವಿಮುಕ್ತನಾಗಿರ್ತಾನೆ. ನನ್ನಿಂದ ಯಾವ ತೊಂದರೆ ಬಾಧೆಗಳು ಅವನಿಗಾಗೋದಿಲ್ಲ. ದೇವಾಸುರ, ಮನುಷ್ಯ, ಸಿದ್ಧ ರಾಕ್ಷಸರಿಗೆ ಜನ್ಮ ರಾಶಿಯಲ್ಲಿ ಚತುರ್ಥ ರಾಶಿಯಲ್ಲಿ ಇದ್ದುಕೊಂಡು ಮರಣವನ್ನು ಕೊಡುವೆನು ನಾನು. ಶನಿದೇವರು ಹೇಳೋ ಮಾತು. ಯಾರು ಶ್ರದ್ಧೆಯುಳ್ಳವನಾಗಿ ಶುಚಿಯಾಗಿ ನನ್ನ ಲೋಹದ ಪ್ರತಿಮೆಯನ್ನು ಶಮೀಪತ್ರಗಳಿಂದ ಪೂಜಿಸಿ ಉದ್ದಿನಿಂದ ಮಿಶ್ರವಾದ ಎಳ್ಳಿನಿಂದ ಯುಕ್ತವಾದ ಅನ್ನವನ್ನು, ಲೋಹವನ್ನು, ಕಪ್ಪಾದ ಗೋವನ್ನು, ವೃಷಭವನ್ನು ಬ್ರಾಹ್ಮಣನಿಗೆ ದಾನ ಮಾಡುವನೋ, ನನ್ನ ದಿವಸದಲ್ಲಿ ಅಂದರೆ ಶನಿವಾರದಲ್ಲಿ ವಿಶೇಷವಾಗಿ ಸ್ತೋತ್ರದಿಂದ, ಇವನು ದಶರಥ ಮಹಾರಾಜ ಮಾಡಿದಂಥ ಸ್ತೋತ್ರದಿಂದ ಪೂಜಿಸುವನೋ, ಪೂಜೆ ಮಾಡಿ ಸ್ತೋತ್ರ ಮಾಡಿ ಕೈ ಮುಗಿಯುವನೋ, ಅವನಿಗೆ ನಾನು ಯಾವಾಗಲೂ ಪೀಡೆಯನ್ನು ಉಂಟು ಮಾಡಲಾರೆನು, ಯಾವ ಪೀಡೆಯನ್ನು ಕೊಡೋದಿಲ್ಲ. ಗೋಚಾರದಲ್ಲಿಯೂ ಜನ್ಮಲಗ್ನದಲ್ಲಿಯೂ ದಶೆಗಳಲ್ಲಿ ಅಂತರ್ದಶೆಗಳಲ್ಲಿಯೂ ಅವನ ಪೀಡೆಯನ್ನು ಪರಿಹರಿಸಿ ಯಾವಾಗಲೂ ರಕ್ಷಿಸ್ತೀನಿ ನಾನು. ಈ ರೀತಿಯಾಗಿ ಮಾಡಿ ಜಗತ್ತು ಪೀಡೆಯಿಂದ ರಹಿತವಾಗುವುದು. ಈ ಪ್ರಕಾರವಾಗಿ ಯುಕ್ತಿಯಿಂದ ನಿನಗೆ ವರವನ್ನು ಕೊಟ್ಟಿರುವೆನು ಅಂತ ಆ ಶನಿದೇವರು ದಶರಥನಿಗೆ ವಾಗ್ದಾನವನ್ನು ಮಾಡ್ತಾನೆ. ದಶರಥ ರಾಜನು ಮೂರು ವರಗಳನ್ನು ಪಡೆದು ತಾನು ಕೃತಾರ್ಥನಾದೆನೆಂದು ತಿಳಿದುಕೊಂಡು ಶನಿಗೆ ನಮಸ್ಕರಿಸಿ ಅವನ ಅನುಜ್ಞೆಯನ್ನು ಪಡೆದು ರಥವನ್ನು ಏರಿ ವೇಗದಿಂದ ತನ್ನ ಸ್ಥಾನಕ್ಕೆ ಬರ್ತಾನೆ, ಶ್ರೇಯಸ್ಸನ್ನು ಹೊಂದುತ್ತಾನೆ. ಶನಿವಾರದಲ್ಲಿ ಬೆಳಿಗ್ಗೆ ಎದ್ದು ದಶರಥ ರಾಜನು ಮಾಡಿರುವ ಈ ಶನಿ ಸ್ತೋತ್ರವನ್ನು ಹೇಳುವುದರಿಂದಲೂ ಕೇಳುವುದರಿಂದಲೂ ಪಾಪ ಪರಿಹಾರವಾಗ್ತದೆ. ಹಾಗೂ ನಮಗೆ ಜನ್ಮ ಜನ್ಮದಲ್ಲಿ ಆಗಲಿ, ಲಗ್ನದಲ್ಲಿ ಆಗಲಿ, ಚತುರ್ಥದಲ್ಲಿ ಆಗಲಿ, ಅಷ್ಟಮದಲ್ಲಿ ಆಗಲಿ, ನವಮದಲ್ಲಿ ಆಗಲಿ, ಅಥವಾ ನಮಗೆ ಏಳರಾಟ ಶನಿ ಸಾಡೆ ದಶ ಸಾಡೆ ಸಾತ್ ಅಂತ ಏನು ಬರ್ತದೆ, ಹಾಗೂ ಯಾವುದೇ ತರಹದ ಶನಿ ಬಾಧೆ ನಮ್ಮ ಜಾತಕದಲ್ಲಿ ಇದ್ದರೆ ಯಾವುದೂ ನಮಗೆ ತಟ್ಟೋದಿಲ್ಲ. ಶನಿದೇವರೇ ಇದಕ್ಕೆ ವಾಗ್ದಾನ ಮಾಡಿದ, ದಶರಥ ರಾಜನಿಗೆ ಕೊಟ್ಟಂತ ವರ, ನೀನು ಮಾಡಿದ ಸ್ತೋತ್ರಕ್ಕೆ ನಾನು ಅನುಗ್ರಹ ಮಾಡಿದ್ದೇನೆ, ಆ ಸ್ತೋತ್ರಕ್ಕೆ ಅಷ್ಟು ಶಕ್ತಿ ಇದೆ. ಆ ಸ್ತೋತ್ರವನ್ನು ನಿತ್ಯದಲ್ಲಿ ಯಾರು ಪಾರಾಯಣ ಮಾಡ್ತಾರೆ, ನಿತ್ಯದಲ್ಲಿ ಯಾರು ಆ ಸ್ತೋತ್ರವನ್ನು ಹೇಳ್ಕೊಳ್ತಾರೆ, ಒಂದು ಬಾರಿ ಎರಡು ಬಾರಿಯೋ ಕನಿಷ್ಠ ಪಕ್ಷ ಒಂದು ಬಾರಿಯಾದರೂ ದಿನಕ್ಕೆ ಸ್ತೋತ್ರ ಮಾಡಿ, ವಿಶೇಷವಾಗಿ ಶನಿವಾರ ಆ ಶನಿದೇವರ ಸ್ತೋತ್ರ, ಆ ಶನಿದೇವರ ದಿನವಾದ್ದರಿಂದ ಆ ಸ್ತೋತ್ರವನ್ನು ಮಾಡಿ, ಶನಿದೇವರ ಗುಡಿಗೆ ಹೋಗಿ ಎಳ್ಳು ದೀಪವನ್ನು ಹಚ್ಚಿ ಆ ಸ್ತೋತ್ರವನ್ನು ಹೇಳ್ಕೊಳ್ಳೋದು, ಅಥವಾ ಪ್ರಾಣದೇವರ ಮುಂದೆ ಎಳ್ಳು ದೀಪವನ್ನು ಹಚ್ಚಿ ಶನಿದೇವರ ಸ್ತೋತ್ರವನ್ನು ಪ್ರಾಣದೇವರ ಮುಂದೆ ಹೇಳ್ಕೊಳ್ಳೋದು ಮಾಡೋದ್ರಿಂದ ಯಾವ ಪೀಡೆನೂ ಅವ್ರಿಗೆ ಕೊಡೋದಿಲ್ಲ, ನಾನು ಅವ್ರ ಹತ್ರವೇ ಹೋಗೋದಿಲ್ಲ, ಹತ್ರವೇ ಸುಳಿಯೋದಿಲ್ಲ ಅಂತ ಶನಿದೇವರು ಈ ರೀತಿಯಾಗಿ ವಾಗ್ದಾನ ಮಾಡಿದ್ದಾರೆ. ಹಾಗಾಗಿ ಈ ಒಂದು ವಿಡಿಯೋ ಕೊನೆಯಲ್ಲಿ, ಒಂದು ಉಪನ್ಯಾಸ ಮಾಲಿಕೆಯ ಕೊನೆಯಲ್ಲಿ ಆ ಶನಿ ಸ್ತೋತ್ರ ದಶರಥೋ ವಾಚ, ದಶರಥ ಹೇಳಿದಂಥ ರಚನೆ ಮಾಡಿದಂಥ ಶನಿ ಸ್ತೋತ್ರ ಬಹಳ ತುಂಬ ಚಿಕ್ಕದಾದಂಥ ಸ್ತೋತ್ರ, ತುಂಬ ದೊಡ್ಡ ಸ್ತೋತ್ರವೂ ಅಲ್ಲ. ಅದನ್ನು ನಾನು ಹಾಕ್ತೀನಿ, ಅಲ್ಲಿ ನಮೂದಿಸ್ತೇನೆ. ಈ ಈ ಒಂದು ಪ್ರವಚನ ಮಾಲಿಕೆ ಕೊನೆಯಲ್ಲಿ ಇದನ್ನ ನಮೂದಿಸ್ತೀನಿ ಸ್ತೋತ್ರವನ್ನ. ಖಂಡಿತ ಎಲ್ಲರೂ ಈ ಸ್ತೋತ್ರವನ್ನು ಹೇಳ್ಕೊಳ್ಳಿ. ನೋಡಿ, ಬಹಳ ಸರಳ. ಕೆಲವರು ಏನೇನೋ ಸಂಧಿ ಶಾಂತಿ ಹೋಮಗಳು, ಆ ಹೋಮಗಳು, ಈ ಹೋಮಗಳು, ತಿಲಹೋಮ, ಅದು ಇದು ಏನೇನೋ ದೊಡ್ಡ ದೊಡ್ಡ ಪರಿಹಾರಗಳನ್ನ ಹೇಳ್ತಾರೆ. ಕೆಲವರು ಶಕ್ತರಾದವರು, ಆರ್ಥಿಕವಾಗಿ ಚೆನ್ನಾಗಿರೋರು, ಸದೃಢರಾಗಿರೋರು, ಚೆನ್ನಾಗಿರೋರು ಮಾಡಿಸ್ತಾರೆ. ಕೆಲವರಿಗೆ ದುಡ್ಡು ಕಾಸಿನ ತೊಂದರೆ ಇರೋರಿಗೆ, ಆರ್ಥಿಕವಾದ ಸಮಸ್ಯೆ ಇರೋರಿಗೆ ಎಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಕಾಸ್ಟ್ಲಿ ಪರಿಹಾರಗಳನ್ನು ಮಾಡ್ಕೊಳ್ಳಿಕ್ಕಾಗದಿರೋರಿಗೆ ನೋಡಿ ಎಷ್ಟು ಸರಳ ಸರಳವಾದಂಥ ಪರಿಹಾರ ಇದು. ಅಬ್ಬಬ್ಬ ಅಂತಂದ್ರೆ ಬಹಳ ತುಂಬಾ ಚಿಕ್ಕ ಸ್ತೋತ್ರ, ಬಾಯಿಗೆ ಬಂದುಬಿಟ್ರೆ ಎರಡು ನಿಮಿಷದಲ್ಲಿ ಹೇಳಿ ಮುಗಿಸುವಂಥ ಸ್ತೋತ್ರ ಇದು. ಹಾಗಾಗಿ ಈ ಸ್ತೋತ್ರವನ್ನ ದಶರಥ ಮಹಾರಾಜ ಮನುಕುಲಕ್ಕೆ ರಚನೆ ಮಾಡಿಕೊಟ್ಟು ದೊಡ್ಡ ಉಪಕಾರವನ್ನು ಮಾಡಿದ್ದಾರೆ. ರಾಮದೇವರ ತಂದೆಯಾದಂತಹ ದಶರಥ ಮಹಾರಾಜರಿಗೆ ನಾವು ಎಂದೂ ಕೃತಾರ್ಥರಾಗಿರಬೇಕು. ಹಾಗಾಗಿ ಇಂಥ ಸ್ತೋತ್ರವನ್ನ ನಾನು ನಿಮಗೆ ಈ ಪ್ರವಚನ ಮಾಲಿಕೆ ಕೊನೆಯಲ್ಲಿ ಹಾಕ್ತಿದ್ದೀನಿ. ದಿನನಿತ್ಯ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಏಕೆಂದ್ರೆ ಈ ಸ್ತೋತ್ರಕ್ಕೆ ಅಷ್ಟು ಶಕ್ತಿ ಇದೆ. ಯಾಕೆಂದ್ರೆ ಶನಿದೇವರೇ ಖುದ್ದಾಗಿ ಈ ಸ್ತೋತ್ರಕ್ಕೆ ಅನುಗ್ರಹ ಮಾಡಿದ್ದಾರೆ. ಈ ಸ್ತೋತ್ರವನ್ನು ಯಾರು ಹೇಳ್ತಾರೆ ಅವ್ರಿಗೆ ಯಾವ ಪೀಡೆಯನ್ನು ನಾನು ಕೊಡೋದಿಲ್ಲ, ಅವರು ಬಾಧಿಸೋದಿಲ್ಲ, ಅವ್ರ ಹತ್ರಕ್ಕೆ ನಾನು ಸುಳಿಯೋದಿಲ್ಲ ಅಂತ ಹೇಳಿರೋದ್ರಿಂದ ಇದು ವಿಶೇಷವಾದ ಸ್ತೋತ್ರ. ಇದು ಶನಿ ಸ್ತೋತ್ರ ಅಂತಾನೆ ಇದಕ್ಕೆ ಹೆಸರು. ದಶರಥ ಉವಾಚ, ದಶರಥ ಮಹಾರಾಜನೇ ರಚಿಸಿದಂಥ ಸ್ತೋತ್ರವಾದ್ದರಿಂದ ದಯಮಾಡಿ ಸ್ತೋತ್ರವನ್ನು ಹೇಳಿಕೊಂಡು ಶನಿಬಾಧೆಯಿಂದ ನಿವೃತ್ತರಾಗಿ ಅಂತ ನಿಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ. ಶ್ರೀ ಕೃಷ್ಣಾರ್ಪಣ ಮಸ್ತು.